ವಿನೂತನ ಸ್ವರ್ಣಾಭರಣಗಳ ಮಳಿಗೆ ಆರ್ ಜೆ ಜ್ಯುವೆಲರ್ಸ್ ಜುಲೈ ಹನ್ನೊಂದರಂದು ಮಂಗಳೂರು ನಗರದ ಗಣಪತಿ ಹೈಸ್ಕೂಲ್ ಬಳಿ ಉದ್ಘಾಟನೆಗೊಂಡಿತು. ನಗರದ ಗಣಪತಿ ಹೈಸ್ಕೂಲ್ ಅಡ್ಡ ರಸ್ತೆಯಲ್ಲಿ ಗುರುವಾರ ಉದ್ಘಾಟನೆಗೊಂಡ ಆರ್ ಜೆ ಜ್ಯುವೆಲರ್ಸ್ ಅನ್ನು ಜಯಂತ್ ಸೂರ್ಯಕಾಂತ್ ಶೇಟ್ ಅವರು ದೀಪ ಬೆಳಗಿಸಿ ಮಳಿಗೆಯನ್ನು ಉದ್ಘಾಟಿಸಿದರು. ಸ್ವರ್ಣ ವ್ಯವಹಾರದಲ್ಲಿ ಸುದೀರ್ಘ ಅನುಭವ ಹೊಂದಿರುವ ಯುವ ಉದ್ಯಮಿ, ಮಳಿಗೆಯ ಮಾಲೀಕ ಎಸ್ ಹರ್ಷ ಶೇಟ್ ಮಾತನಾಡಿ, ಸ್ವರ್ಣಾಭರಣದ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಆರಂಭಿಸಿರುವ ಈ ಮಳಿಗೆಯಲ್ಲಿ ಆಧುನಿಕ ಮತ್ತು ಸಾಂಪ್ರದಾಯಿಕ ಕಲಾತ್ಮಕ ಚಿನ್ನಾಭರಣಗಳು, ವಜ್ರದ ಆಭರಣಗಳು ಹಾಗೂ ಬೆಲೆ ಬಾಳುವ ಹರಳುಗಳ ಸಂಗ್ರಹವಿದೆ. ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ದೇಶ ವಿದೇಶಗಳ ಅತ್ಯಾಧುನಿಕ ಹಾಗೂ ಆಕರ್ಷಕ ಆಭರಣಗಳು ಮಳಿಗೆಯಲ್ಲಿ ಲಭ್ಯವಿದೆ ಎಂದರು.